ಸಿದ್ಧಾರ್ಥ್ ಅಂಜಲಿ ಲವ್ ಸ್ಟೋರಿ ಭಾಗ 59. ಅಂಜಲಿಗೆ ಸಿದ್ಧಾರ್ಥ್ ಮೇಲೆ ಜೋರು ಮುನಿಸು. ಕಾರಣ ಸಿದ್ಧಾರ್ಥ್ನ ತಾಯಿಯ ಸೀರೆ ಒಡವೆಯನ್ನು ಅಂಜಲಿ ಧರಿಸಿದ್ದಕ್ಕೆ ಸಿದ್ಧಾರ್ಥ್ ಇದು ನಿನಗೆ ಎಂದು ಜೋಪಾನ ಮಾಡಿದ್ದಲ್ಲ, ಇದೆಲ್ಲ ನನ್ನ ಮಗಳಿಗೋಸ್ಕರ ನಾನು ಇಷ್ಟು ದಿನ ಜೋಪಾನ ಮಾಡಿದ್ದು ಎಂದಿದ್ದರಿಂದ ಅಂಜಲಿಗೆ ಇಲ್ಲದೆ ಇರುವ ಮಗುವಿನ ಮೇಲೆ ಹೊಟ್ಟೆ ಕಿಚ್ಚು ಶುರುವಾಯಿತು. ಹೊರಗೆ ಬಂದು ಮುನಿಸಿನಿಂದ ಮುಖ ಊದಿಸಿಕೊಂಡು ಕಾರಿಗೆ ಒರಗಿ ನಿಂತಿದ್ದಳು. ಸಿದ್ಧಾರ್ಥ್ ಅವಳು ಮುಖ ಊದಿಸಿಕೊಂಡು ನಿಂತಿರುವುದನ್ನು ನೋಡಿ ಮೀಸೆ ಮರೆಯಲ್ಲಿ ನಕ್ಕು ಅವಳ ಬಳಿ ಬಂದು ಅವಳ ಎರಡೂ ಕೆನ್ನೆಯನ್ನು ಹಿಂಡಿ, ಇಷ್ಟೊಂದು ಹೊಟ್ಟೆ ಕಿಚ್ಚು ಒಳ್ಳೆಯದಲ್ಲ ಮುದ್ದು ಎಂದು ಹೇಳಿ ಅವಳ ಕೆನ್ನೆಗೆ ಮುತ್ತು ನೀಡುತ್ತಾನೆ. ಸಿದ್ಧಾರ್ಥ್ ಮುತ್ತು ನೀಡಿದ್ದಕ್ಕೆ ಅಂಜಲಿ ಗಾಬರಿಯಿಂದ ಸುತ್ತ ನೋಡುತ್ತಾಳೆ, ಯಾರಾದರೂ ನಮ್ಮನ್ನು ನೋಡಿಬಿಟ್ಟರಾ ಎಂದು. ಯಾರೂ ಇಲ್ಲದನ್ನು ಗಮನಿಸಿದ ಅಂಜಲಿ, ದೇವಸ್ಥಾನಕ್ಕೆ ಲೇಟ್ ಆಗುತ್ತಿದೆ, ಬನ್ನಿ ಹೋಗೋಣ ಎಂದು ಹೇಳಿ ಕಾರ್ ಒಳಗೆ ಕೂರುತ್ತಾಳೆ. ಸಿದ್ಧಾರ್ಥ್ ಜಾಸ್ತಿ ಕೋಪ ಬಂದಿರುವ ಹಾಗಿದೆ ನನ್ನ ಮುದ್ದುಗೆ ನನ್ನ ಮೇಲೆ ಎಂದುಕೊಂಡು ತಾನೂ ಕೂಡ ಕಾರಿನಲ್ಲಿ ಕುಳಿತು ಅವಳ ಇಷ್ಟ ದೇವರಾದ ಗಣೇಶನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುತ್ತಾನೆ. ದೇವಸ್ಥಾನದಲ್ಲಿ ಅರ್ಚನೆ ಪೂಜೆ ಮಾಡಿಸಿ ಪ್ರಸಾದ ಪಡೆದು ಅಲ್ಲೇ ಇದ್ದ ಕಲ್ಲಿನ ಮಂಟಪದ ಕೆಳಗೆ ಇಬ್ಬರು ಕೂರುತ್ತಾರೆ. ಅಲ್ಲಿಯ ತನಕ ಇಬ್ಬರು ಒಂದು ಮಾತು ಕೂಡ ಆಡಿರಲಿಲ್ಲ. ಅಂಜಲಿಯ ಮೌನ ಸಿದ್ಧಾರ್ಥ್ಗೆ ಬೇಜಾರು ತರಿಸಿತು. ಸಿದ್ಧಾರ್ಥ್ ಅಂಜಲಿಯ ಕೈ ಹಿಡಿದು, ಸಾರಿ ಮುದ್ದಮ್ಮ, ನನ್ನ ಮಾತಿನಿಂದ ತುಂಬ ಬೇಜಾರಾಯಿತಾ? ನಾನು ನನ್ನ ಮನಸ್ಸಿನಲ್ಲಿರುವುದನ್ನು ಹೇಳಿದೆ ಅಷ್ಟೆ. ಆದರೆ ಅದು ನಿನಗೆ ಇಷ್ಟು ಬೇಜಾರು ತರಿಸಿ ನನ್ನ ಜೊತೆ ಮಾತನಾಡದೇ ಇರುವಷ್ಟು ಕೋಪ ತರಿಸುತ್ತದೆ ಎಂದು ಗೊತ್ತಿರಲಿಲ್ಲ ಎಂದು ಹೇಳುತ್ತಾನೆ. ಅಂಜಲಿ, ಹೌದು, ನನಗೆ ನಿಮ್ಮ ಮೇಲೆ ತುಂಬ ಕೋಪ ಬಂದಿದೆ. ನಿಮ್ಮ ಬಗ್ಗೆ ನಾನು ಒಬ್ಬರಿಗೆ ಕಂಪ್ಲೇಂಟ್ ಹೇಳಲೇಬೇಕು. ಈಗ ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ. ಅವರ ಬಳಿ ನಿಮ್ಮ ಬಗ್ಗೆ ಕಂಪ್ಲೇಂಟ್ ಹೇಳಿದ ಮೇಲೆ ಅವರು ನಿಮ್ಮನ್ನು ಕ್ಷಮಿಸು ಎಂದು ಹೇಳಿದ ಮೇಲೆಯೇ ನಾನು ನಿಮ್ಮ ಜೊತೆ ಮಾತನಾಡುವುದು. ಅಲ್ಲಿಯ ತನಕ ಈ ಮುನಿಸು ಬೇಜಾರು ಹೀಗೆ ಇರುತ್ತದೆ ಎಂದು ಮುಖ ಊದಿಸಿಕೊಂಡೇ ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅಂಜಲಿಯನ್ನು ಕಣ್ಣು ಕಿರಿದಾಗಿಸಿಕೊಂಡು ನೋಡುತ್ತಾ, ಇಷ್ಟು ಚಿಕ್ಕ ವಿಷಯಕ್ಕೆ ಊರಿಗೆ ಹೋಗಿ ನಿನ್ನ ಅಪ್ಪ ಅಮ್ಮನ ಬಳಿ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳುತ್ತೀಯ ಮುದ್ದಮ್ಮ, ಇದು ನಿನಗೆ ಸರಿ ಅನ್ನಿಸುತ್ತದಾ? ನಾನು ನಿನ್ನನ್ನು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ ಎಂದು ಹೇಳಿ ಅವನೂ ಕೂಡ ಮುಖ ಊದಿಸಿಕೊಂಡು ಕೂರುತ್ತಾನೆ. ಸಿದ್ಧಾರ್ಥ್ ಮುಖ ಊದಿಸಿಕೊಂಡಿರುವುದನ್ನು ನೋಡಿದ ಅಂಜಲಿ ಒಳಗೊಳಗೆ ನಕ್ಕು, ನೋಡಿ ಈಗ ನೀವು ನನ್ನನ್ನು ಕರೆದುಕೊಂಡು ಹೋಗುತ್ತೀರಾ ಇಲ್ಲವಾ ಅಷ್ಟು ಹೇಳಿ ಸಾಕು ಎಂದು ಹೇಳುತ್ತಾಳೆ ಅಂಜಲಿ.
ಸಿದ್ಧಾರ್ಥ್ ಸಪ್ಪೆ ಮುಖ ಮಾಡಿಕೊಂಡು ಅಂಜಲಿಯನ್ನು ನೋಡುತ್ತಾ, ಮುದ್ದಮ್ಮ, ಮದುವೆಯಾಗಿ ಎರಡೇ ದಿನಕ್ಕೆ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳುವುದಕ್ಕೆ ಊರಿಗೆ ಹೋಗುತ್ತೇನೆ ಎನ್ನುತ್ತೀಯಲ್ಲ, ಅವರು ನನ್ನ ಬಗ್ಗೆ ಏನಂದುಕೊಳ್ಳುವುದಿಲ್ಲ? ನನ್ನ ಮಗಳಿಗೆ ಸೀರೆ ಒಡವೆ ಕೊಡುವುದಕ್ಕೆ ನನ್ನ ಅಳಿಯ ಎಷ್ಟು ಜಿಪುಣತನ ಮಾಡುತ್ತಿದ್ದಾನೆ ಎಂದುಕೊಳ್ಳುವುದಿಲ್ಲವೇ? ನನಗೆ ಮೊದಲಿನಿಂದಲೂ ನನ್ನ ಅಮ್ಮನ ಒಡವೆ ಸೀರೆಗಳು ನನ್ನ ಮಗಳಿಗೆ ಕೊಡಬೇಕು ಎನ್ನುವುದು ನನ್ನ ಮನಸ್ಸಿನಲ್ಲಿ ಇತ್ತು ಅಷ್ಟೇ. ಅದಕ್ಕೆ ಆ ರೀತಿ ಹೇಳಿದೆ. ಈಗೇನು ಅಮ್ಮನ ಎಲ್ಲ ವಸ್ತುಗಳನ್ನು ನೀನೇ ಇಟ್ಟಿಕೊ, ನನಗೇನು ಬೇಜಾರಿಲ್ಲ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿಗೆ ಸಿದ್ಧಾರ್ಥ್ ಸಪ್ಪೆ ಮುಖ ನೋಡಿ ಬೇಜಾರಾಯಿತು. ನಾನು ಕಾಡಿಸಿದ್ದು ಜಾಸ್ತಿ ಆಯಿತು ಎಂದುಕೊಂಡು ಸಿದ್ಧಾರ್ಥ್ನ ಎರಡೂ ಕೆನ್ನೆಯನ್ನು ಹಿಂಡಿ, ನೀವು ಎಷ್ಟೊಂದು ಮುದ್ದು. ನಾನು ಯಾವಾಗ ಹೇಳಿದೆ ನನ್ನ ಅಪ್ಪ ಅಮ್ಮನ ಬಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಹೇಳುತ್ತೇನೆ ಎಂದು? ನಾನು ಮಾತನಾಡುತ್ತಿರುವುದು ಬೇರೆಯವರ ಬಗ್ಗೆ. ಅವರು ನನಗೆ ತುಂಬ ಸ್ಪೆಷಲ್. ಅವರು ಇರುವ ಸ್ಥಳದ ಅಡ್ರೆಸ್ಸನ್ನು ಸೆಂಡ್ ಮಾಡಿದ್ದೇನೆ. ಬೇಗ ಬೇಗ ಬನ್ನಿ, ಲೇಟ್ ಆಗುತ್ತದೆ ಎಂದು ಹೇಳಿ ಅಂಜಲಿ ಪಕ್ಕದಲ್ಲಿದ್ದ ಪೂಜಾ ಪುಟ್ಟಿಯನ್ನು ಎತ್ತಿಕೊಂಡು ಕಾರ್ ಬಳಿ ಹೋಗುತ್ತಾಳೆ. ಸಿದ್ಧಾರ್ಥ್ ಅಂಜಲಿ ಹೋದ ಕಡೆಯೇ ನೋಡುತ್ತಾ, ಯಾರ ಬಗ್ಗೆ ಮಾತನಾಡುತ್ತಿದ್ದಾಳೆ, ಈಗ ಎಲ್ಲಿಗೆ ನಾನು ಕರೆದುಕೊಂಡು ಹೋಗಬೇಕು ಎಂದುಕೊಂಡು ತನ್ನ ಮೊಬೈಲನ್ನು ತೆಗೆದು ಅಂಜಲಿ ಕಳುಹಿಸಿದ್ದ ಲೊಕೇಶನ್ ನೋಡುತ್ತಾನೆ. ಆ ಲೊಕೇಶನ್ ನೋಡಿದ ತಕ್ಷಣ ಸಿದ್ಧಾರ್ಥ್ ಮುಖ ಅರಳುತ್ತದೆ. ಸಿದ್ಧಾರ್ಥ್ ಅಂಜಲಿಯ ಹಿಂದೆಯೇ ತಾನೂ ಕೂಡ ಕಾರ್ ಬಳಿ ಬಂದು ಇಬ್ಬರೂ ಕಾರ್ನಲ್ಲಿ ಕೂತ ತಕ್ಷಣ ಸಿದ್ಧಾರ್ಥ್ ಅಂಜಲಿಯನ್ನು ತನ್ನ ಕಡೆ ತಿರುಗಿಸಿಕೊಂಡು ಅವಳ ಮುಖದ ತುಂಬೆಲ್ಲ ಒಂದೇ ಸಮನೆ ಮುತ್ತು ನೀಡಿ ತುಟಿಗೆ ಗಾಢವಾಗಿ ಚುಂಬಿಸಿ ನಿಮಿಷಗಳ ನಂತರ ದೂರವಾಗಿ ಅವಳನ್ನೇ ನೋಡುತ್ತಾನೆ. ಅಂಜಲಿಗೆ ಅವನ ಮುತ್ತಿನ ಮಳೆಯಲ್ಲಿ ನೆನೆದ ರೀತಿ ನಾಚಿಕೆಯಾಗುತ್ತದೆ. ಅವನನ್ನು ನೋಡದೆ ತಲೆ ತಗ್ಗಿಸಿ ಕೂತು ಬಿಡುತ್ತಾಳೆ. ಸಿದ್ಧಾರ್ಥ್ ಅವಳ ಗಲ್ಲವನ್ನು ಹಿಡಿದೆತ್ತಿ, ನನ್ನ ಬಗ್ಗೆ ನನ್ನ ಅಮ್ಮನ ಬಳಿಯೇ ಕಂಪ್ಲೇಂಟ್ ಹೇಳುವುದಕ್ಕೆ ನನ್ನನ್ನೇ ಕರೆದುಕೊಂಡು ಹೋಗುತ್ತಿದ್ದೀಯಾ? ಬಾ ಬಾ, ಏನೇನು ಕಂಪ್ಲೇಂಟ್ ಹೇಳುತ್ತೀಯ ಎಂದು ನಾನು ನೋಡುತ್ತೇನೆ ಎಂದು ಅವಳ ಕೆನ್ನೆಯನ್ನು ಹಿಂಡಿ ಅಂಜಲಿಯ ಹಣೆಗೆ ತುಂಬು ಒಲಮೆಯಿಂದ ಚುಂಬಿಸಿ ನಗುತ್ತಲೇ ಕಾರ್ ಸ್ಟಾರ್ಟ್ ಮಾಡುತ್ತಾನೆ ಸಿದ್ಧಾರ್ಥ್. ಅಷ್ಟಕ್ಕೂ ಅಂಜಲಿ ಸಿದ್ಧಾರ್ಥ್ ಬಗ್ಗೆ ಕಂಪ್ಲೇಂಟ್ ಹೇಳುತ್ತೀನಿ ಎಂದಿದ್ದು ಬೇರ್ಯಾರ ಬಳಿಯೂ ಅಲ್ಲ, ಸಿದ್ಧಾರ್ಥ್ ತಾಯಿಯ ಬಳಿ. ಅಂದರೆ ಅಂಜಲಿ ಸಿದ್ಧಾರ್ಥ್ಗೆ ಕಳುಹಿಸಿದ ಲೊಕೇಶನ್ ಅವರ ಹಳೆಯ ಮನೆಯ ಲೊಕೇಶನ್ ಆಗಿತ್ತು. ಆದ್ದರಿಂದ ಸಿದ್ಧಾರ್ಥ್ಗೆ ತನ್ನುಡುಗಿ ಇಷ್ಟೊತ್ತು ನನ್ನನ್ನು ಕಾಡಿಸುತ್ತಿದ್ದಳು ಎಂದು ಗೊತ್ತಾಗಿ ಅವಳ ಮೇಲೆ ಮುದ್ದು ಉಕ್ಕಿತು. ಅವಳ ಈ ಪರಿಯ ಆಟ ಅವನಿಗೆ ತುಂಬ ಖುಷಿ ನೀಡಿತು. ಖುಷಿಯಿಂದನೇ ಸಿದ್ಧಾರ್ಥ್ ತನ್ನ ಹಳೆಯ ಮನೆಯ ಕಡೆಗೆ ದಾರಿಯನ್ನು ಸಾಗಿಸುತ್ತಾನೆ. ಸಿದ್ಧಾರ್ಥ್ಗೆ ತನ್ನ ಮದುವೆಯಲ್ಲಿ ತನ್ನ ಅಮ್ಮನ ಗೈರು ಹಾಜರಿ ತುಂಬಾ ನೋವು ಕೊಟ್ಟಿತ್ತು. ಆದರೂ ಯಾರ ಬಳಿಯೂ ಆ ವಿಷಯದ ಬಗ್ಗೆ ಮಾತನಾಡಿರಲಿಲ್ಲ. ಏಕೆಂದರೆ ನಾನೆಲ್ಲಿ ಅಮ್ಮನನ್ನು ನೆನೆದು ದುಃಖಿಸುತ್ತಿದ್ದೇನೆ ಎಂದು ಅತ್ತೆ ಮತ್ತು ಅಪ್ಪನಿಗೆ ಗೊತ್ತಾದರೆ ಅವರು ಕೂಡ ದುಃಖಿಸುತ್ತಾರೆ ಎಂದು ತನ್ನ ಮನಸ್ಸಿನಲ್ಲಿಯೇ ತನ್ನ ಅಮ್ಮನನ್ನು ನೆನೆದು ದುಃಖಿಸುತ್ತಿದ್ದ. ಆದರೆ ಸಿದ್ಧಾರ್ಥ್ನ ನೋವು ಅಂಜಲಿಗೆ ತಿಳಿಯದ ವಿಷಯವೇನೂ ಅಲ್ಲ. ಅಂಜಲಿಗೆ ಗೊತ್ತಿತ್ತು ಸಿದ್ಧಾರ್ಥ್ಗೆ ತನ್ನ ಅಮ್ಮ ಎಂದರೆ ಎಷ್ಟು ಪ್ರೀತಿ ಎಂದು. ಆದ್ದರಿಂದ ಇವತ್ತು ಅವರ ಹಳೆಯ ಮನೆಗೆ ಹೋಗಿ ಅವರ ಸಮಾಧಿಯ ಬಳಿ ಸ್ವಲ್ಪ ಹೊತ್ತು ಕಾಲ ಕಳೆಯಬೇಕು ಎಂದುಕೊಂಡಿದ್ದಳು ಅಂಜಲಿ. ಈ ವಿಷಯವನ್ನು ಸಿದ್ಧಾರ್ಥ್ ಬಳಿ ಹೇಳಿಕೊಂಡಿರಲಿಲ್ಲ ಅಷ್ಟೇ. ಸಿದ್ಧಾರ್ಥ್ ಅಂಜಲಿ ಇಬ್ಬರು ಸಿದ್ಧಾರ್ಥ್ನ ಹಳೆಯ ಮನೆಯ ಹತ್ತಿರ ತಲುಪುತ್ತಾರೆ. ಮನೆಯ ಹಿಂದೆ ತೋಟದಲ್ಲಿ ಇದ್ದ ಸಿದ್ಧಾರ್ಥ್ನ ತಾಯಿಯ ಸಮಾಧಿಯ ಬಳಿ ಇಬ್ಬರು ಹೋಗುತ್ತಾರೆ. ಆ ಮನೆಯನ್ನು ನೋಡಿಕೊಳ್ಳಲು ಸಿದ್ಧಾರ್ಥ್ ಆಳುಗಳನ್ನು ನೇಮಿಸಿದ್ದರಿಂದ ಮನೆ ತುಂಬಾ ನೀಟಾಗೇ ಇತ್ತು. ಸಮಾಧಿಯು ಕೂಡ ತುಂಬಾ ವಿಶಾಲವಾಗಿದ್ದು ಸಮಾಧಿಯ ಸುತ್ತ ಚಿಕ್ಕ ಪಾರ್ಕನ್ನೇ ನಿರ್ಮಿಸಿದ್ದರು. ಅಂಜಲಿ ಸಮಾಧಿಯ ಬಳಿ ಹೋಗಿ ಕಲ್ಲಿನಲ್ಲಿ ಕೆತ್ತಿದ್ದ ಸಿದ್ಧಾರ್ಥ ತಾಯಿಯ ಫೋಟೋವನ್ನು ನೋಡುತ್ತಾ ಅದರ ಮೇಲೆ ಮೃದುವಾಗಿ ಕೈ ಆಡಿಸಿ ಅದಕ್ಕೆ ಒಂದು ಮುಗುಳ್ನಗೆ ನೀಡಿ ತಾನು ಮೊದಲೇ ತಂದಿದ್ದ ಪೂಜೆ ಸಾಮಗ್ರಿಯಲ್ಲಿ ಸಮಾಧಿಯ ಮುಂದೆ ದೀಪ ಹಚ್ಚಿ ಅದಕ್ಕೆ ಹೂ ಮುಡಿಸಿ ಅರಿಶಿಣ ಕುಂಕುಮವನ್ನು ಕೂಡ ಹಚ್ಚಿ ಗಂಧದ ಕಡ್ಡಿಯಿಂದ ಬೆಳಗಿ ಕೈ ಮುಗಿದು ಕಣ್ಣು ಮುಚ್ಚಿ ಪ್ರಾರ್ಥಿಸುತ್ತಾ ನಿಂತು ಬಿಡುತ್ತಾಳೆ. ಅಮ್ಮ, ನೀವು ಯಾಕೆ ಇಷ್ಟು ಬೇಗ ನಮ್ಮ ಸಿದ್ಧಾರ್ಥ್ ಸರನ್ನು ಬಿಟ್ಟು ಹೋದಿರಿ? ಅವರು ನಿಮ್ಮನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ. ಅವರಿಗೆ ನಿಮ್ಮನ್ನು ಕಂಡರೆ ಎಷ್ಟು ಪ್ರೀತಿ ಗೊತ್ತಾ? ಅವರ ಪ್ರತಿಯೊಂದು ನಡೆಯಲ್ಲೂ ಕೂಡ ನೀವು ಕಾಣಿಸುತ್ತೀರಾ ನನಗೆ. ನಿಮ್ಮಷ್ಟು ಪ್ರೀತಿ ಕಾಳಜಿಯನ್ನು ಅವರಿಗೆ ನಾನು ನೀಡುವುದಕ್ಕೆ ಆಗುವುದಿಲ್ಲವೇನೋ, ಆದರೆ ನನ್ನ ಪ್ರೀತಿಯಲ್ಲಿ ಅವರಿಗೆ ಯಾವ ಕೊರತೆಯೂ ಬಾರದ ರೀತಿ ನೋಡಿಕೊಳ್ಳುತ್ತೇನೆ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಮಗನಿಗೆ ಯಾವ ರೀತಿ ಸೊಸೆ ತರಬೇಕು ಎಂದುಕೊಂಡಿದ್ರೋ ನನಗೆ ಗೊತ್ತಿಲ್ಲ. ಆದರೆ ಈಗ ನಾನು ನಿಮ್ಮ ಸೊಸೆಯಾಗಿ ಬಂದಿದ್ದೇನೆ, ನನಗೆ ಆಶೀರ್ವಾದ ಮಾಡಿ ಅಮ್ಮ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ ಅಂಜಲಿ ಕಣ್ಣು ಮುಚ್ಚಿ ನಿಂತು ಬಿಟ್ಟಿದ್ದಾಳೆ. ಇತ್ತ ಸಿದ್ಧಾರ್ಥ್ ಕೂಡ ತನ್ನ ಅಮ್ಮನ ಸಮಾಧಿಯನ್ನು ನೋಡುತ್ತಾ ಅಂಜಲಿ ಅದಕ್ಕೆ ತುಂಬು ಪ್ರೀತಿಯಿಂದ ಪೂಜಿಸುತ್ತಿರುವುದನ್ನು ನೋಡುತ್ತಾ ತನ್ನ ಮನಸ್ಸಿನಲ್ಲಿಯೇ, ಅಮ್ಮ ನಿನ್ನ ಸೊಸೆ ನೋಡು ಹೇಗಿದ್ದಾಳೆ, ಇವತ್ತು ನಿನ್ನ ಒಡವೆ ಮತ್ತು ಸೀರೆಯನ್ನು ಧರಿಸಿ ನಿನ್ನ ಹಾಗೆ ಲಕ್ಷ್ಮಿಯ ರೀತಿ ಕಾಣುತ್ತಿದ್ದಾಳೆ. ನನಗೆ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ? ನೀನು ಇರಬೇಕಾಗಿತ್ತು ಅಮ್ಮ, ಇಷ್ಟು ಬೇಗ ನನ್ನನ್ನು ಬಿಟ್ಟು ನೀನು ಹೋಗಬಾರದಾಗಿತ್ತು. ನಾನು ನಿನ್ನನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಅಮ್ಮ. ಎಷ್ಟು ಖುಷಿ ಪಡುತ್ತಿದೆಯೋ ಏನೋ ನಿನ್ನ ಈ ಗುಣಗಳೇ ಹೊಂದಿರುವ ನನ್ನ ಹುಡುಗಿಯನ್ನು ನೋಡಿ ನೀನು ನನಗಿಂತ ಹೆಚ್ಚು ಅವಳನ್ನೇ ಇಷ್ಟಪಡುತ್ತಿದ್ದೆ ಏನೋ ಗೊತ್ತಿಲ್ಲ.
I miss you ಅಮ್ಮ ಎಂದು ಕಣ್ಣು ತುಂಬಿಕೊಂಡು ನಿಂತು ಬಿಡುತ್ತಾನೆ ಸಿದ್ಧಾರ್ಥ್. ಅಂಜಲಿ ಮನಸ್ಸಿನಲ್ಲಿಯೇ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಿ ಅಮ್ಮ ಎಂದು ಬೇಡಿಕೊಂಡು ಕಣ್ಣು ತೆರೆದು ಸಿದ್ಧಾರ್ಥನನ್ನು ನೋಡಿದರೆ ಸಿದ್ಧಾರ್ಥ್ ಕಣ್ಣು ತುಂಬಿಕೊಂಡು ತನ್ನ ಅಮ್ಮನ ಸಮಾಧಿಯನ್ನೇ ನೋಡುತ್ತಿರುವುದನ್ನು ನೋಡಿ ಅಂಜಲಿಗೆ ಬೇಸರವಾಗುತ್ತದೆ. ಅವನು ತನ್ನ ಅಮ್ಮನನ್ನು ಈಗ ಮಿಸ್ ಮಾಡಿಕೊಳ್ಳುತ್ತಿದ್ದಾನೆ ಎಂದು ಅವಳಿಗೂ ಗೊತ್ತು. ಆದರೆ ಈ ವಿಚಾರದಿಂದ ಸಿದ್ಧಾರ್ಥನನ್ನು ಹೊರಗೆ ತರಲು ಅಂಜಲಿ ಮಾತು ಶುರು ಮಾಡುತ್ತಾಳೆ. ಸಮಾಧಿಯ ಮುಂದೆ ಮುಖ ಮಾಡಿ, ಅಮ್ಮ, ನಾನು ಇವತ್ತು ನಿಮ್ಮ ಬಳಿ ನಿಮ್ಮ ಮಗನ ಮೇಲೆ ಕಂಪ್ಲೇಂಟ್ ಹೇಳಲು ಬಂದಿದ್ದೇನೆ. ನೋಡಿ ಅಮ್ಮ, ಇವತ್ತು ನಿಮ್ಮ ಸೀರೆ ಮತ್ತು ಒಡವೆಯನ್ನು ನಾನು ಧರಿಸಿದ್ದಕ್ಕೆ ನಿಮ್ಮ ಮಗ ಏನು ಹೇಳಿದರು ಗೊತ್ತಾ? ಇದ್ಯಾವುದು ನಿನ್ನದಲ್ಲ, ನೀನು ಇನ್ನು ಮೇಲೆ ಇವೆಲ್ಲವನ್ನು ಧರಿಸುವ ಹಾಗಿಲ್ಲ. ಇವೆಲ್ಲ ನನ್ನ ಮಗಳಿಗೋಸ್ಕರ ನಾನು ಇಷ್ಟು ವರ್ಷ ಕಾಪಾಡಿಕೊಂಡು ಬಂದಿದ್ದು, ಇದರ ಮೇಲೆ ನಿನಗೆ ಹಕ್ಕಿಲ್ಲ ಎಂದು ಹೇಳುತ್ತಿದ್ದಾರೆ. ನೋಡಿ ಅಮ್ಮ, ನಿಮ್ಮ ಮಗನ ಬುದ್ಧಿ ಸರಿಯಿಲ್ಲ, ಅದಕ್ಕೆ ನಾನು ನಿಮ್ಮ ಮಗನ ಮೇಲೆ ಮುನಿಸಿಕೊಂಡಿದ್ದೇನೆ, ಅವರ ಜೊತೆ ಮಾತನಾಡುತ್ತಿಲ್ಲ. ನೀವು ಕ್ಷಮಿಸು ಎಂದರೆ ನಾನು ನಿಮ್ಮ ಮಗನನ್ನು ಕ್ಷಮಿಸುತ್ತೇನೆ, ಇಲ್ಲದಿದ್ದರೆ ಅವರ ಜೊತೆ ನಾನು ಮಾತನಾಡುವುದೇ ಇಲ್ಲ ಎಂದು ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅಂಜಲಿಯ ಮಾತನ್ನು ಕೇಳಿ ತನ್ನ ದುಃಖವನ್ನು ಮರೆತು ಅವಳ ಬಳಿ ಬಂದು ಅವಳನ್ನು ಹಿಂದಿನಿಂದ ಬಳಸಿ, ಆಯ್ತಾ ನನ್ನ ಅಮ್ಮನ ಬಳಿ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳಿದ್ದು? ನೀನು ಏನೇ ಹೇಳಿದರೂ ನನ್ನ ಅಮ್ಮ ಯಾವಾಗಲೂ ನನ್ನ ಕಡೆಯೇ. ಯಾಕೆ ಗೊತ್ತಾ? ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನನ್ನ ಅಮ್ಮ ಯಾವುದೇ ಒಡವೆಯನ್ನು ಕೊಂಡರೂ ಅಪ್ಪ ಮತ್ತು ನನ್ನ ಬಳಿ ಇದೆಲ್ಲ ನಾನು ನನ್ನ ಸೊಸೆಗೆ ಕೊಡುವುದಿಲ್ಲ, ಇದೆಲ್ಲವನ್ನು ನನ್ನ ಮೊಮ್ಮಗಳಿಗೆ ಕೊಡುತ್ತೇನೆ. ನನ್ನ ಮುದ್ದು ಮೊಮ್ಮಗಳು ಈ ಅಜ್ಜಿಯ ಎಲ್ಲ ಒಡವೆಯನ್ನು ಧರಿಸಿಕೊಂಡು ನನ್ನ ಮುಂದೆ ಬಂದರೆ ನನಗೆ ಎಷ್ಟು ಖುಷಿ ಗೊತ್ತಾ ಎಂದು ಹೇಳುತ್ತಿದ್ದರು ಎಂದು ಹೇಳಿ ಸಿದ್ಧಾರ್ಥ್ ತನ್ನ ಅಮ್ಮನನ್ನು ನೆನೆಯುತ್ತಾನೆ. ಅಂಜಲಿ, ಅಮ್ಮ ನೀವು ನಿಜವಾಗಲೂ ಆ ರೀತಿ ಹೇಳಿದ್ರಾ? ಸರಿ ಬಿಡಿ, ನಿಮ್ಮ ಆಸೆಗೆ ನಾನು ಯಾಕೆ ಕಲ್ಲು ಹಾಕಲಿ? ನಿಮ್ಮ ಒಡವೆಗಳ ಮೇಲೆ ನಿಮ್ಮ ಮೊಮ್ಮಗಳೇ ಹಕ್ಕು ಚಲಾಯಿಸುತ್ತಾಳೆ. ಈಗ ನಾನು ಧರಿಸಿರುವುದಕ್ಕೆ ಕ್ಷಮಿಸಿ ಬಿಡಿ ಎಂದು ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅಂಜಲಿಯನ್ನು ಬಳಸಿಯೇ, ಬೇಜಾರಾಯ್ತಾ ಮುದ್ದಮ್ಮ, ನಿನಗೆ ಬೇರೆ ಒಡವೆಗಳನ್ನು ಕೊಡಿಸುತ್ತೇನೆ ಎಂದು ಹೇಳುತ್ತಾನೆ. ಸರ್, ನಾನು ತಮಾಷೆ ಮಾಡಿದ್ದು ಅಷ್ಟೇ. ಮದುವೆಗೆ ಎಂದು ಎಷ್ಟೊಂದು ಒಡವೆ ಕೊಡಿಸಿದ್ದೀರಾ, ನನಗೆ ಅಷ್ಟೇ ಸಾಕು. ಇಲ್ಲಿಗೆ ಬರುವುದು ಎಂದು ಮೊದಲೇ ಪ್ಲ್ಯಾನ್ ಮಾಡಿದ್ದರಿಂದ ಅಮ್ಮನ ಬಳಿ ಹೋಗುವಾಗ ಅವರ ರೀತಿಯಲ್ಲೇ ಅಲಂಕಾರ ಮಾಡಿಕೊಂಡು ಹೋಗೋಣವೆಂದು ಈ ರೀತಿ ಅಲಂಕಾರ ಮಾಡಿಕೊಂಡಿದ್ದು ಅಷ್ಟೇ.
ನಾನು ಇಷ್ಟೊಂದು ಒಡವೆಯನ್ನು ಧರಿಸುವುದನ್ನು ಯಾವಾಗಲಾದರೂ ನೀವು ನೋಡಿದ್ದೀರಾ? ನನಗೆ ಯಾವ ಒಡವೆಯೂ ಬೇಡ. ನೀವು ಖುಷಿಯಿಂದ ನಗು ನಗುತ್ತಾ ಇದ್ದರೆ ಅಷ್ಟೇ ಸಾಕು ನನಗೆ ಎಂದು ಹೇಳುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅಂಜಲಿಯ ಕೆನ್ನೆ ಹಿಂಡಿ ನನ್ನ ಮುದ್ದು ಕಣೆ ನೀನು ಎಂದು ಅವಳನ್ನು ಹಿಂದಿನಿಂದಲೇ ಬಳಸಿ ತನ್ನ ಅಮ್ಮನ ಸಮಾಧಿಯನ್ನು ನೋಡುತ್ತಾ, ಅಮ್ಮ ಹೇಗಿದೆ ಜೋಡಿ, ನಿನಗೆ ನಿನ್ನ ಸೊಸೆ ಇಷ್ಟವಾದಳಾ ಎಂದು ಕೇಳುತ್ತಾನೆ. ಸಿದ್ಧಾರ್ಥ್ ಆ ರೀತಿ ಕೇಳಿದ ತಕ್ಷಣ ಸಮಾಧಿಯಲ್ಲಿ ಬಲಭಾಗದಿಂದ ಅಂಜಲಿ ಮುಡಿಸಿದ್ದ ಹೂ ಕೆಳಗೆ ಬೀಳುತ್ತದೆ. ಅದನ್ನು ನೋಡಿ ಅಂಜಲಿ ಮತ್ತು ಸಿದ್ಧಾರ್ಥ್ಗೆ ಖುಷಿಯಾಗುತ್ತದೆ. ಮುದ್ದಮ್ಮ, ನನ್ನ ಅಮ್ಮನಿಗೆ ನೀನು ತುಂಬ ಇಷ್ಟವಾಗಿದ್ದೀಯ ಕಣೇ, ನೋಡು ನೀನು ಇಷ್ಟವಾಗಿದ್ದೀಯ ಎಂದು ಯಾವ ರೀತಿ ನಮಗೆ ತಿಳಿಸಿದ್ದಾರೆ ಎಂದು ಎಂದು ಹೇಳಿ ಸಿದ್ಧಾರ್ಥ್ ಕೆಳಗೆ ಬಿದ್ದಿದ್ದ ಹೂ ತೆಗೆದುಕೊಂಡು ಅಂಜಲಿಗೆ ಕೊಡುತ್ತಾನೆ. ಅಂಜಲಿ ಆ ಹೂವನ್ನು ಕಣ್ಣಿಗೆ ಒತ್ತಿಕೊಂಡು ಪ್ರೀತಿಯಿಂದ ತನ್ನ ಜಡೆಗೆ ಮುಡಿಯುತ್ತಾಳೆ. ಸ್ವಲ್ಪ ಹೊತ್ತು ಅಲ್ಲೇ ಕಲ್ಲಿನ ಬೆಂಚಿನ ಮೇಲೆ ಇಬ್ಬರು ಕೂರುತ್ತಾರೆ. ಸಿದ್ಧಾರ್ಥ್ ಅಂಜಲಿಯ ಮಡಿಲ ಮೇಲೆ ತನ್ನ ತಲೆಯನ್ನು ಇರಿಸಿ ಅವಳ ಕೈಬೆರಳಲ್ಲಿ ಆಟವಾಡುತ್ತಾ ಮಾತನಾಡುತ್ತಿದ್ದರೆ, ಅಂಜಲಿ ಇನ್ನೊಂದು ಕೈಯನ್ನು ಅವನ ಕೂದಲಲ್ಲಿ ಆಡಿಸುತ್ತಾ ತಾನು ಮಾತನಾಡುತ್ತಾ ಕೂರುತ್ತಾಳೆ. ಸ್ವಲ್ಪ ಸಮಯಕ್ಕೆ ಸಿದ್ಧಾರ್ಥ್ ಅಂಜಲಿಯ ಮಡಿಲಲ್ಲಿಯೇ ನಿದಿರೆಗೆ ಜಾರುತ್ತಾನೆ. ಅಂಜಲಿ ಅವನ ಹಣೆಗೆ ಚುಂಬಿಸಿ ಅಲುಗಾಡದ ರೀತಿ ಹಾಗೆ ಕೂರುತ್ತಾಳೆ. ಇನ್ನು ನಮ್ಮ ಉಳಿದ ಎರಡೂ ಜೋಡಿಗಳು ಸಿನಿಮಾ ನೋಡುವುದರಲ್ಲಿ ನಿರತರಾಗಿದ್ದಾರೆ. ಇತ್ತ ಮನೆಯಲ್ಲಿ ಇವತ್ತು ದಿನ ಚೆನ್ನಾಗಿದೆ ಎಂದು ಮೂರೂ ಜೋಡಿಗಳಿಗೂ ಮೊದಲ ರಾತ್ರಿ ತಯಾರಿಯನ್ನು ನಡೆಸುತ್ತಿದ್ದಾರೆ. ಕತೆ ಮುಂದುವರಿಯುತ್ತದೆ.